ಭರತ್ ರೆಡ್ಡಿ ಅವರು ಒಂದು ಕಮೆಂಟ್ ಮಾಡಿದರು, ಹೆಬ್ಬಾಳದಿಂದ ಆನೇಕಲ್ಗೆ ಹೋಗಲು ಟ್ರೈನು ಡೀಟೇಲ್ಸ್ ಕೊಡಿ, ಹೆಂಗೆ ಹೋಗೋದು, ಯಾವ ಸಮಯ ಅಂತೆಲ್ಲ ಡೀಟೇಲ್ಸ್ ಕೇಳಿದರು. ಅವ್ರಿಗೋಸ್ಕರ ಈಗ ನಾನು ಹೆಬ್ಬಾಳ ಸ್ಟೇಷನಲ್ಲಿದ್ದೀನಿ. ಈ ಸ್ಟೇಷನ್ನಿಂದ ಕನೆಕ್ಟಿವಿಟಿ ಚೆನ್ನಾಗಿದೆ. ಈ ಸ್ಟೇಷನ್ನಿಂದ ಯಾರೆಲ್ಲ ದೊಡ್ಡಬಳ್ಳಾಪುರ ಕಡೆ ಹೋಗ್ತೀರಾ, ಯಲಹಂಕ ಕಡೆ ಹೋಗ್ತೀರಾ, ಚಿಕ್ಕಬಳ್ಳಾಪುರ, ಗೌರಿಬಿದನೂರು, ಇದು ಒಳ್ಳೆ ಜಂಕ್ಷನಲ್ಲಿ ಇರುವಂಥ railway station, Hebbal railway station. ಹೀಗೆ ಬಂದರೆ ಹಳೇ ರೈಲ್ವೆ ಸ್ಟೇಷನ್ನು. ಮುಂದಿನ ದಿನಗಳಲ್ಲಿ ಅದಿರಲ್ಲ, ಅದೆಲ್ಲ ಫುಲ್ ಡೆವಲಪ್ ಆದಮೇಲೆ ಸಿಗುತ್ತೆ. ಭರತ್ ರೆಡ್ಡಿ ಅವರೇ, ವಿಡಿಯೋ ಮಾಡ್ತಾ ಇರೋದು ತಡವಾಗಿದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಇದೇನು ಕಾಣಿಸ್ತಾ ಇದೆ, ಕುಪ್ಪಂಗೆ ಹೋಗುವ ಗಾಡಿ ಹೆಬ್ಬಾಳದಲ್ಲೇ ನಿಲ್ಲಿಸಿದ್ದಾರೆ. ಆದರೆ ಸ್ಟಾರ್ಟ್ ಆಗೋದು ಬಾಣಸವಾಡಿ ಟು ಕುಪ್ಪಮ್ಮು. ಅಲ್ಲಿ ಪ್ಲ್ಯಾಟ್ಫಾರ್ಮ್ ಖಾಲಿ ಇಲ್ಲ ಅಂತ ಹೆಬ್ಬಾಳದಲ್ಲೇ ನಿಲ್ಲಿಸಿದ್ದಾರೆ. ಇದು ಹನ್ನೆರಡು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಬಾಣಸವಾಡಿಯಲ್ಲಿ. ನಮ್ಮ ಗಾಡಿ ಇಲ್ಲಿಗೆ ಹತ್ತು ಮುಕ್ಕಾಲಿಗೆ ಬರುತ್ತೆ. ಹತ್ತು ಮುಕ್ಕಾಲು ಅಂತಾರೆ, ಹನ್ನೊಂದು ಗಂಟೆ ಆಗುತ್ತೆ. ಗಾಡಿ ಬರೋವರೆಗೂ ಸ್ಟೇಷನ್ ಏನೇನು ಡೆವಲಪ್ ಆಗ್ತಾ ಇದೆ ಅಂತೆಲ್ಲ ನೋಡೋಣ ಬನ್ನಿ ಸ್ನೇಹಿತರೆ. ನೋಡಿ, ಈಗಿರುವಂಥ ಸ್ಟೇಷನ್ ಇದು ಹೆಬ್ಬಾಳ ರೈಲ್ವೆ ಸ್ಟೇಷನ್ನು. ಇಲ್ಲೇ ಇದೇ ರೈಟ್ ಸೈಡಲ್ಲೇ ಸ್ವಲ್ಪ ಮುಂದೆ ಹೋದರೆ ಹೊಸ ಸ್ಟೇಷನ್ ಇದೆ, ತೋರಿಸ್ತೀನಿ ಬನ್ನಿ. ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ ಈ ಥರ ತಗಡು ಬ್ಯಾರಿಕೇಡ್ಗಳು ಮಾಡಿದ್ದಾರೆ, ಜನಕ್ಕೆ ತೊಂದರೆ ಆಗಬಾರ್ದು ಪ್ಲ್ಯಾಟ್ಫಾರ್ಮಲ್ಲಿ ಅಂತ. ಮುಂಬರುವ ಹೆಬ್ಬಾಳ ರೈಲ್ವೆ ಸ್ಟೇಷನ್ ಇಲ್ಲಿಗೆ ಬರುತ್ತೆ. ಇದು ರೆಡಿ ಆದಮೇಲೆ ಹಳೆ ಸ್ಟೇಷನ್ ಕ್ಲೋಸ್ ಮಾಡುತ್ತೆ. ಅದೇ ಹಳೆ ಸ್ಟೇಷನ್ನು ಆ ಮರದ ಪಕ್ಕದಲ್ಲಿರುವಂಥದ್ದೇ. ಏನೆಲ್ಲ ಡೆವಲಪ್ಮೆಂಟ್ ಆಗ್ತಾಯಿದೆ ನೋಡೋಣ ಬನ್ನಿ. ಇದಕ್ಕೆ ಸಿಂಗಲ್ ಟ್ರ್ಯಾಕ್ ಇದೆ, ಒಂದು ಪ್ಲ್ಯಾಟ್ಫಾರ್ಮ್ ಎಕ್ಸ್ಟ್ರಾ ಇದೆ, ಒಂದು ಗಾಡಿ ಬಂದರೆ ಕ್ರಾಸಿಂಗ್ ಮಾಡೋಕ್ಕೆ. ಈ ಬೋರ್ಡ್ ಏನು ಕಾಣಿಸ್ತಿದೆ ಅಲ್ಲ ಆಪೋಸಿಟು, ಆ ಕಡೆ ಇನ್ನೂ ಒಂದು ಎರಡು ಟ್ರ್ಯಾಕ್ ಬರುವಂಥದ್ದು ವರ್ಕ್ ನಡೀತಾ ಇದೆ. ಆ ಕಡೆ ಹೋಗೋಕ್ಕಾಗ್ತಾ ಇಲ್ಲ, ಅದಕ್ಕೆ ಇಲ್ಲಿಂದ ತೋರಿಸ್ತಾ ಇದ್ದೀನಿ. ಮೋಸ್ಟ್ಲಿ ನಾಲ್ಕು ಟ್ರ್ಯಾಕ್ ಆಗ್ಬೋದು. ಮುಂದಿನ ದಿನಗಳಲ್ಲಿ ಡೆವಲಪ್ಮೆಂಟ್ನೆಲ್ಲ ಅಪ್ಡೇಟ್ ಮಾಡ್ತಾ ಬರ್ತೀನಿ ನಾನು. ಆ ಸೈಡು ಹೋಗೋಕ್ಕಾಗ್ದಿರಾ ಇಲ್ಲಿಂದಲೇ ನೋಡಿಸ್ತಾ ಇದ್ದೀನಿ. ಇನ್ನೂ ಅರ್ಧ ಗಂಟೆ ಟೈಮ್ ಇರೋದ್ರಿಂದ ಹೆಬ್ಬಾಳ ರೈಲ್ವೆ ಸ್ಟೇಷನ್ ಏನೆಲ್ಲ ಡೆವಲಪ್ ಆಗ್ತಾಯಿದೆ ಮತ್ತು ತುಂಬ ಜನಕ್ಕೆ ಅನುಕೂಲ ಇದೆ ಸ್ನೇಹಿತರೆ ಇದು. ಯಾಕಂದರೆ ಒಂಥರ ಜಂಕ್ಷನ್ ಪ್ಲಾ ಜಾಗ ಇದು. ಹೆಬ್ಬಾಳ ಜಂಕ್ಷನ್ನಿಂದ ಪಕ್ಕದಲ್ಲೇ ಇರುವಂಥ ಹೆಬ್ಬಾಳ ರೈಲ್ವೆ ಸ್ಟೇಷನ್ನು. ಹಾಗಾಗಿ ತುಂಬ ಜನಕ್ಕೆ ಅನುಕೂಲ ಆಗ್ತದೆ ಇಲ್ಲಿ. ಇಲ್ಲಿಂದ ಸಿಟಿ ಒಳಗಡೆ ಹೋಗಬೇಕು ಅಂತಂದ್ರೂ ಮೇಕ್ರಿ ಸರ್ಕಲ್ ಕಡೆ, ಆರ್ ಟಿ ನಗರ, ಗಂಗಾನಗರ, ಕೊಡಿಗೇನಹಳ್ಳಿ, ಬ್ಯಾಟರಾಯನಪುರ, ಈ ಕಡೆ ನಾಗವಾರ ಕಡೆ ಹೋಗಲ್ ಮುಂದಿನ ದಿನಗಳಲ್ಲಿ ತುಂಬ ಪ್ರಯಾಣಿಕರಿಗೆ ಅನುಕೂಲ ಆಗುತ್ತದೆ ಅಂತ ಭಾವಿಸಿದ್ದೀನಿ. ಯಾಕೆಂದರೆ ಇಲ್ಲಿಂದ ಲೋಕಲ್ ಟ್ರೈನ್ಸು ಹೊಸೂರುವರೆಗೂ ತುಂಬ ಗಾಡಿಗಳು ಬಿಡ್ತಾ ಇದ್ದಾರೆ. ಮೊದಲಿಗೆ ನಮ್ಮ ರೂಟು ಒಂದೇ ಗಾಡಿ ಇದ್ದಿದ್ದು ಬೆಂಗಳೂರಿಂದ ಆನೇಕಲ್ ಕಡೆ ಬರಬೇಕಾದ್ರೆ ತುಂಬ ಗಾಡಿ ಇದೆ. ಮುಂದೆ ನಾನು ತಿಳಿಸ್ತೀನಿ, ಹಾಗೆ ಸ್ಕ್ರೀನ್ ಮೇಲೆ ಕೊಡ್ತೀನಿ ಯಾವ್ಯಾವ ಗಾಡಿ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂತ. ಡಬಲ್ ಟ್ರ್ಯಾಕ್ ಆಯಿತು ಅಂದರೆ ಲೋಕಲ್ ಗಾಡಿ ತುಂಬ ಜನಗಳಿಗೆ ಅನುಕೂಲ ಆಗುತ್ತೆ, ತುಂಬ ಜನ ಇದನ್ನು ಬಳಸ್ಕೊಬೋದು. ಸ್ನೇಹಿತರೆ, ಈ ಗಾಡಿ ಸೇಲಮಿಂದ ಬರ್ತಾ ಇರೋ ಗಾಡಿ, ಸೇಲಂ ಟು ಯಶವಂತಪುರ. ಸ್ನೇಹಿತರೆ, ಯಾರಿಗಾದರೂ ಹಾಸನ ರೂಟು ಹೋಗುವಂಥ ಗಾಡಿ ಡೀಟೇಲ್ಸು ಮತ್ತು ಆ ರೂಟಲ್ಲಿ ಹೋಗಲು ಹೆಂಗೆ ಹೋಗಬೇಕು ಅಂತ ಏನಾದರೂ ಆ ರೂಟು ಟ್ರೈನ್ ಬಗ್ಗೆ ವಿಡಿಯೋ ಮಾಡಬೇಕು ಅಂದರೆ ಕಮೆಂಟ್ ಮಾಡಿ. ಮುಂದಿನ ದಿನಗಳಲ್ಲಿ ಯಾರಿಗಾದ್ರೂ ಅನುಕೂಲ ಆಗಲಿ ಅಂತ ಆ ವಿಡಿಯೋ ಮಾಡ್ತೀನಿ. ಗಾಡಿ ಬಂತು, ಯಶವಂತಪುರ ಟು ಹೊಸೂರು. ಯಶವಂತಪುರದಲ್ಲಿ ಸ್ಟಾರ್ಟ್ ಆಗೋದು ಹೊಸೂರುವರೆಗೆ ಹೋಗ್ತದೆ ಈ ಗಾಡಿ. ಮುಂದಿನ ದಿನಗಳಲ್ಲಿ ಹೊಸೂರಿಂದ ತುಮಕೂರಿಗೆ ಒಂದೇ ಗಾಡಿಯಲ್ಲಿ ಹೇಗೆ ಹೋಗಬೇಕು ಅಂತ ತಿಳಿಸ್ತೀನಿ. ಬನ್ನಿ, ಈಗ ವಿಡಿಯೋ ಸ್ಟಾರ್ಟ್ ಮಾಡೋಣ, ಗಾಡಿ ಒಳಗಡೆ ಹೋಗೋಣ.
ಈ ಲೋಕಲ್ ಗಾಡಿಯಲ್ಲಿ ಟಾಯ್ಲೆಟು ಇದೆ, ವಾಶ್ ಬೇಸಿನ್ನು ಒಂದು ಇದರಲ್ಲಿ ನೀಟಾಗಿದೆ, ಪರವಾಗಿಲ್ಲ, ಯೂಸ್ ಮಾಡ್ಕೊಬೋದು. ಈ ಗಾಡಿ ಯಾವಾಗಲೂ ಖಾಲಿ ಇರುತ್ತೆ, ಆರಾಮಾಗಿ ಓಡಾಡ್ಬೋದು. ಇದು ಹೆಬ್ಬಾಳ ಟು ಬೆಂಗಳೂರು ಕಡೆ ಹೋಗುವಂಥದ್ದು. ದೂರದಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ, ಆ ಬ್ರಿಡ್ಜು ಬೆಂಗಳೂರಿಂದ ಸೆಕೆಂಡ್ ಏರ್ಪೋರ್ಟ್ ಅಂತ ಕರೆಯಲ್ಪಡುವ Hennur main road, Hennur Bagalur main road ಇದು ಬ್ರಿಡ್ಜು. ಲಿಂಗರಾಜಪುರದಲ್ಲಿ ಬರುವಂಥ ಬ್ರಿಡ್ಜ್ ಇದು. ಈ ಬ್ರಿಡ್ಜ್ ದಾಟಿ ಸ್ವಲ್ಪ ಮುಂದೆ ಹೋದರೆ ಮುಂದೆ ಬರುವಂಥದ್ದೇ ಬಾಣಸವಾಡಿ ರೈಲ್ವೆ ಸ್ಟೇಷನ್. ನೋಡಿ ಸ್ನೇಹಿತರೆ, ಪ್ಲಾಟ್ಫಾರ್ಮ್ ಎರಡಕ್ಕೆ ಬಂದಿದೆ ಬಾಣಸವಾಡಿಗೆ. ಬಾಣಸವಾಡಿ ಸ್ಟೇಷನ್ ಬಿಟ್ಟಿದೆ. ನೋಡಿ ಸ್ನೇಹಿತರೆ, ಇಲ್ಲಿ ಏನು ಕಾಣ್ತಾ ಇದೆ, ಕನ್ಸ್ಟ್ರಕ್ಷನ್ ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ ಬೈಯಪ್ಪನಹಳ್ಳಿ ಜಂಕ್ಷನ್ ಹತ್ರ. ಈಗ ಬೆಳ್ಳಂದೂರು ರೋಡ್ ರೈಲ್ವೆ ಸ್ಟೇಷನ್ ಬಂದಿದ್ದೀವಿ. ಈ ರೈಲ್ವೆ ಸ್ಟೇಷನ್ ತುಂಬಾ ಡೆವಲಪ್ಮೆಂಟು ಮಾಡಿದ್ದಾರೆ, ತುಂಬ ದೊಡ್ಡದಾಗಿದೆ. ಟೆಂಪ್ರವರಿಗೆ ಟಿಕೆಟ್ ಕೌಂಟ್ರ್ ಇಲ್ಲಿ ಮಾಡಿದ್ದಾರೆ. ಆಗಲೇ ನೋಡಿದ್ದು ಮುಂದೆ ಬರುವಂಥ ಹೊಸ ಸ್ಟೇಷನ್ ಅದು. ಈ ಸ್ಟೇಷನ್ ಆಲ್ಮೋಸ್ಟ್ ಎಂಬತ್ತು ಭಾಗದಷ್ಟು ಕೆಲಸ ಎಲ್ಲ ಕಂಪ್ಲೀಟ್ ಆಗಿದೆ. ನೋಡಿ, ಪ್ಲ್ಯಾಟ್ಫಾರ್ಮ್ ಎಲ್ಲ ರೆಡಿಯಾಗಿದೆ. ರೋಪು ಸ್ವಲ್ಪ ಸಣ್ಣ ಪುಟ್ಟ ಇದೆ, ಇನ್ನೊಂದು ಇಪ್ಪತ್ತರಷ್ಟು ಬಾಕಿ ಇದೆ ಅಷ್ಟೇ. ಎಲ್ಲ ಆಲ್ಮೋಸ್ಟ್ ಕಂಪ್ಲೀಟ್ ಆಗೋಗಿದೆ. ಈ ಸ್ಟೇಷನ್ ಡೆವಲಪ್ಮೆಂಟು ಚೆನ್ನಾಗಿ ಆಗ್ತಾ ಇದೆ. ಯಾರಿಗೆಲ್ಲ ಅನುಕೂಲ ಈ ಸ್ಟೇಷನ್ ಅಂದರೆ, ಇಲ್ಲಿ I T B T ತುಂಬಾ ಇದೆ. ಬೆಳ್ಳಂದೂರು ಮಾರತಹಳ್ಳಿ ಕಡೆ ಹೋಗೋರಿಗೆ ತುಂಬ ಅನುಕೂಲ ಇದು. ಈಗ ಬೆಳ್ಳಂದೂರು ರೋಡು ಬಿಟ್ಟಿದೆ ಸ್ನೇಹಿತರೆ. ಬೆಳ್ಳಂದೂರು ರೋಡು ಮತ್ತು ಕಾರ್ಮೆಲ್ರಾಮ್ ಏನು ಸೆಕ್ಷನ್ ಇದೆ, ಡಬ್ಲಿಂಗ್ ವರ್ಕು ಮತ್ತು ಎಲೆಕ್ಟ್ರಿಕಲ್ ವರ್ಕು ಕಂಪ್ಲೀಟ್ ಆಗೋಗಿದೆ. ಈ ಗಾಡಿ ಬಿಡೋದು ಒಂದೇ ಬಾಕಿ. ಒಂದು ಬ್ರಿಡ್ಜ್ ಏನು ಆಗ್ತಾ ಇದೆ. ಈಗ ಪ್ಲಾಟ್ಫಾರ್ಮ್ ಎರಡಕ್ಕೆ ಬಂದಿದೆ ಕಾರ್ಮೆಲ್ ರಾಮ್.
ಕಾರ್ಮೆಲ್ರಾಮ್ ರೈಲ್ವೆ ಸ್ಟೇಷನ್ ಇದು. ಟೈಮು ಹನ್ನೊಂದು ಗಂಟೆ ಮೂವತ್ತೈದು ನಿಮಿಷ ಆಗಿದೆ. ಈಗ ಕಾರ್ಮೆಲ್ರಾಮ್ ಸ್ಟೇಷನ್ ಬಿಡ್ತಾ ಇದೆ. ಸ್ನೇಹಿತರೆ, ಇದೇನು ಕಾಣ್ತಿದೆ ಬ್ರಿಡ್ಜು, ಸರ್ಜಾಪುರ ಮೈನ್ ರೋಡ್ ಇದು, ಬೆಂಗಳೂರು ಟು ಸರ್ಜಾಪುರ. ಮುಂದೆ ಏನು ಕಾಣಿಸ್ತಾ ಇದೆ, ಇದು ಹೊಸ ಸ್ಟೇಷನ್, ಹುಸ್ಕೂರು ರೈಲು ನಿಲ್ದಾಣ ಇದು. ಮುಂದೆ ಬರುವಂಥ ಸ್ಟೇಷನ್ ಇದು. ಸ್ನೇಹಿತರೆ, ಈಗ ಹೀಲಲಿಗೆ ರೈಲ್ವೆ ಸ್ಟೇಷನ್ಗೆ ಬಂದಿದ್ದೇವೆ. ಈ ರೈಲ್ವೆ ಸ್ಟೇಷನ್ನು ಮುಂದೆನೇ ಡೆವಲಪ್ಮೆಂಟ್ ಮಾಡಿ ರನ್ನಿಂಗ್ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈ ರೈಲ್ವೆ ಸ್ಟೇಷನ್ನು, ತುಂಬ ಚೆನ್ನಾಗಿ ಡೆವಲಪ್ಮೆಂಟ್ ಆಗಿದೆ. ಇಲ್ಲಿ ಹೀಲಲಿಗೆ ರೈಲ್ವೆ ಸ್ಟೇಷನ್ನು ಚಂದಾಪುರ ಹತ್ತಿರ ಇದೆ. ಈ ರೈಲ್ವೆ ಸ್ಟೇಷನ್ ಮುಂಭಾಗದಲ್ಲಿ ಬೆಂಗಳೂರು ಯೂನಿವರ್ಸಿಟಿ ಕೂಡ ಇದೆ. ಹೀಲಲಿಗೆ ರೈಲ್ವೆ ಸ್ಟೇಷನ್ನು ಬಿಟ್ಟಿದೆ. ಮುಂದೆ ಏನು ನೋಡ್ತಿದ್ದೀರಾ, ಈ ಬ್ರಿಡ್ಜು ಚಂದಾಪುರ ಕೆರೆ ಕೋಡಿ ಬ್ರಿಡ್ಜ್ ಇದು. ಈ ಬ್ರಿಡ್ಜಿನ ನಂತರ ಬರುವುದು National highway N H forty four, Kashmir to Kanyakumari highway ಅಂತಾರೆ. ಅತ್ತಿಬೆಲೆ ಹೊಸೂರಿಗೆ ಹೋಗುವಂಥ ಹೈವೇ ಇದು. ಸ್ನೇಹಿತರೆ, ಇದೇನಿದೆ ಹೀಲಲಿಗೆಯಿಂದ ಆನೇಕಲ್ ಹೋಗುವಂಥ ಟ್ರ್ಯಾಕು. ಈ ಸೆಕ್ಷನಲ್ಲಿ ಫುಲ್ಲು ಡೆವಲಪ್ಮೆಂಟ್ ಆಗಿದೆ. ಟ್ರ್ಯಾಕ್ ಹಾಕೋದು ಮಾತ್ರ ಬಾಕಿ ಇದೆ. ಜಲ್ಲಿ ಕಲ್ಲು ಹಾಕ್ತಾ ಇದ್ದಾರೆ ನೋಡಿ, ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಈ ಬ್ರಿಡ್ಜು ಒಂದು ಪೆಂಡಿಂಗ್ ಇದೆ. ಈ ನ್ಯಾಷನಲ್ ಹೈವೇ ಏನಿದೆ ಅದು ಮುಗಿದ್ರೆ ಕಂಪ್ಲೀಟೆಡ್. ಸ್ನೇಹಿತರೆ, ಈಗ ಬರ್ತಾ ಇರೋವಂಥ ಸ್ಟೇಷನ್ನು ನಮ್ಮ ಊರಿನ ಆನೇಕಲ್ ರೈಲ್ವೆ ಸ್ಟೇಷನ್ನು. ಇದು ಹೊಸ ಕಟ್ಟಡ, ರೈಲ್ವೆ ಸ್ಟೇಷನಲ್ಲಿ ಹೊಸದಾಗಿ ಕಟ್ಟಡ ಆಗ್ತಾ ಇದೆ, ರನ್ನಿಂಗ್ ಇದೆ. ಈಗ ಸದ್ಯಕ್ಕೆ ರನ್ನಿಂಗ್ ಇರುವಂಥ ಸ್ಟೇಷನ್ನು ನೋಡಿ, ಇದು ಏನು ಕಾಣ್ತಾ ಇದೆ ಈ ರೈಲ್ವೆ ಸ್ಟೇಷನ್ನು ಹಳೇದಿದು. ಈಗ ನಾವು ಇಳಿಯುವಂಥ ಸಮಯ ಬಂದಿದೆ ನೋಡಿ. ಕರೆಕ್ಟಾಗಿ ಸ್ಟೇಷನ್ ಮುಂದೆನೇ ಗಾಡಿ ನಿಂತ್ಕೊಂಡಿದೆ. ಇದು ಆನೇಕಲ್ ರೈಲ್ವೆ ಸ್ಟೇಷನ್. ಸ್ನೇಹಿತರೆ, ಟ್ರೈನು ಹೊಸೂರಿಗೆ ಹೋಗ್ತಾ ಇದೆ. ಬಾಯ್ ಬಾಯ್ ಹೇಳೋಣ, ಬಾಯ್ ಬಾಯ್. ಈಗ ನಮ್ಮ ಪ್ರಯಾಣ, ಈ ಜರ್ನಿ ಇಲ್ಲಿಗೆ ಮುಗೀತಾ ಇದೆ. ಯಾರಿಗೆಲ್ಲ ಇಷ್ಟ ಆಗಿದೆ ಈ ವಿಡಿಯೋ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ನೋಡಿ ಸ್ನೇಹಿತರೆ, ನಮ್ಮ ಆನೇಕಲ್ ರೈಲ್ವೆ ಸ್ಟೇಷನ್ನು ಕನ್ಸ್ಟ್ರಕ್ಷನಲ್ಲಿ ಕೆಲಸ ನಡೀತಾ ಇದೆ. ತುಂಬ ಚೆನ್ನಾಗಿ ಡೆವಲಪ್ ಮಾಡ್ತಾ ಇದ್ದಾರೆ. ಇಲ್ಲೂ ಸಹ ಮೂರು ಟ್ರ್ಯಾಕು, ಒಂದು ಎಕ್ಸ್ಟ್ರಾ ಟ್ರ್ಯಾಕು ಬರ್ತಾ ಇದೆ. ಡೆವಲಪ್ಮೆಂಟ್ ಆಗ್ತಾ ಇದೆ.